ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ವ್ಲಾಗ್. ಕೆಲವ್ರು ಕೇಳ್ತಾ ಇರ್ತಾರೆ ರಂಗೋಲಿನೇ ಯಾಕೆ ಹಾಕಬೇಕು ಅಂತ. ನೋಡಿ, ರಂಗೋಲಿ ಅನ್ನೋದು ಹಿಂದೂ ಧರ್ಮದ ಒಂದು ಸಂಸ್ಕೃತಿ. ಸಾಮಾನ್ಯವಾಗಿ ರಂಗೋಲಿನ ಹೊಸ್ತಿಲಿನ ಹೊರಗಡೆನೇ ಹಾಕಬೇಕು. ಯಾಕಪ್ಪ ಅಂದರೆ ಒಂದು ಲಕ್ಷ್ಮೀ ದೇವಿಯನ್ನು ಸ್ವಾಗತ ಕೊಡಿಸಲು, ಮತ್ತು ಎರಡನೇದೇನಪ್ಪ ಅಂದರೆ ಮನೆಯಲ್ಲಿರುವಂತಹ ದರಿದ್ರವನ್ನು ಹೋಗಲಾಡಿಸಲು. ಹಿಂದೆ ಎಲ್ಲ ಬೇಗನೆ ಎದ್ದು ಸಗಣಿ ಎಲ್ಲ ಸಾರಿಸಿ ಹೊಸ್ತಿಲಿಗೆ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿ ಇದು ಮಾಡ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ. ನನಗೂ ಕೂಡ ಅಷ್ಟು ರಂಗೋಲಿ ಹಾಕೋಕ್ಕೆ ಬರೋದಿಲ್ಲ, ಅಲ್ಪ ಮಟ್ಟಿಗಷ್ಟೇ ನನಗೆ ರಂಗೋಲಿ ಬರೋದು. ಮತ್ತು ರಂಗೋಲಿ ಹಾಕೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿನೂ ಬರುತ್ತೆ ಫ್ರೆಂಡ್ಸ್. ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ಎಕ್ಸಸೈಸು ಸಹ ಆಗುತ್ತೆ. ಹೆಂಗಪ್ಪ ಅಂದರೆ ನಾವು ಕುತ್ಕೊಳೋ ಭಂಗಿಯಿಂದ, ಅಂದರೆ ಪೊಸಿಷನಿಂದ ನಮಗೆ ಮೂಳೆಗೆ ಒಂದು ಎಕ್ಸಸೈಸ್ ಆಗುತ್ತೆ ಅಂತ. ಈಗ ದೇವರಿಗೆ ಪೂಜೆ ಮಾಡ್ತಿರುವಂಥ ಒಂದು ಚಿಕ್ಕ ವಿಡಿಯೋ ನೋಡ್ಕೊಂಬನ್ನಿ ಫ್ರೆಂಡ್ಸ್.
ಸ್ವರೂಪಿಣಿ ಮುಕ್ತಿ ಪ್ರದಾಯಿನಿ ಜ್ಞಾನ ಪ್ರದಾಯಿನಿ ಎಲ್ಲವ್ವ ಉಧೋ ಉಧೋ ಶ್ರೀ ರೇಣುಕ ಮಾತೆ ವರ ಶುಭಕಾರಿಣಿ ಜಗದವ್ವ. ಶಾಪ ವಿಮೋಚಿನಿ ತಾಪ ನಿವಾರಿಣಿ ದುಷ್ಟ ಸಂಹಾರಿಣಿ ಎಲ್ಲವ್ವ.
ಇವತ್ತು ಹೋಳಿ ಹಬ್ಬ ಅಲ್ವಾ ಫ್ರೆಂಡ್ಸ್, ಸೊ ಎಲ್ಲರಿಗೂ ಹ್ಯಾಪಿ ಹೋಳಿ ಅಂತ ಹೇಳ್ತೀನಿ. ನನ್ನ ಮಗನಿಗೆ ಸ್ವಲ್ಪ ಆಟ ಆಡಬೇಕು ಅಂತ ತುಂಬ ಆಸೆ ಆಗಿಬಿಟ್ಟಿದೆ. ಅವನಿಗೆ ಬಣ್ಣ ಎಲ್ಲ ಹಚ್ಕೊಂಡು ಆಟ ಆಡಬೇಕು ಅಂತ. ನಮ್ಮ ಮನೆಯವರು ಕಾಲೇಜಿಗೆ ಹೋಗ್ತಾರೆ, ನಾನು ಒಬ್ಬಳೇ, ಅವನ ಜೊತೆಗೆ ಆಟ ಆಡೋಕ್ಕೆ ಸರಿ ಹೋಗಲ್ಲ. ಸೊ ನಾವಿರೋದು ಸೆಕೆಂಡ್ ಫ್ಲೋರಲ್ಲಿ. ಸೊ ಇವಾಗ ಗ್ರೌಂಡ್ ಫ್ಲೋರಲ್ಲಿ ಹೋಗಬೇಕು. ಅಲ್ಲಿ ಮಕ್ಕಳು ಕಾಯ್ತಾ ಇದ್ದಾರೆ. ಎಲ್ಲರೂ ಸಹ ಹೋಳಿ ಹಬ್ಬನ ಆಚರಿಸ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ನೀವು ಸಹ ಮಕ್ಕಳು ಯಾವ ರೀತಿ ಆಚರಿಸ್ತಿದ್ದಾರೆ ಅಂತ ಒಂದು ಚಿಕ್ಕ ವಿಡಿಯೋ ನೋಡ್ಕೊಂಬನ್ನಿ.
ಮೋಡದ ಕಡೆಯಿಂದ ಪನ್ನೀರ ಕಡೆಯೋಣ,
ಬಿಡಿ ಹೆತ್ತ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಹೋಳಿ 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 ಏಳೇಳು ಬಣ್ಣದ ಬೆಳ್ಳಿ ಹೋಳಿ. ಅರಿಶಿನ ಕುಂಕುಮವ ಒಂದು ಕ್ಷಣ ಬೆರೆಸೋಣ,
ಹಸಿರಿನ ಜೊತೆಯಲ್ಲಿ ಒಂದು ಕ್ಷಣ ಇರಿಸೋಣ.
ರವಿ ವರ್ಮನ ಕರೆ ಕ್ಷಮಿಸು ಬಣ್ಣದ ಹಬ್ಬ ಅನ್ನೋಣ, ಓಹೋ ಕುಣಿಯಾಡೋಣ.
ಬೆಳ್ಳಿ ಹೋಳಿ.
ಹೋಳಿ ಹೋಳಿ ಹೋಳಿ.
ನಾನು ಹಾಕ್ತಾ ಇರುವಂಥ ವೀಡಿಯೋಸ್ಗಳೆಲ್ಲ ನೋಡ್ತಾ ಇದ್ದೀರಾ, thank you. But subscribe ಮಾಡ್ಕೊತಿಲ್ಲ, please subscribe ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮನೇಲಿ ಮಕ್ಕಳು ಇರೋರಿಗೆ ತುಂಬ ಆರೋಗ್ಯಕರ ಫುಡ್ ಕೊಡೋದು ಬೆಸ್ಟು. ಈ ಒಂದು ಬನಸ್ಪತ್ರೆ ಹಣ್ಣಿನ ಜ್ಯೂಸ್ ಕೊಟ್ಟರೆ ನನ್ನ ಮಗ ಕುಡಿಯಲ್ಲ. ಅದಕ್ಕೆ ನಾನೊಂದು ಟ್ರಿಕ್ಸ್ ಏನಪ್ಪ ಅಂದರೆ, ಈ ಥರ ಒಂದು ಆನ್ಲೈನಲ್ಲಿ ಸಿಗುತ್ತೆ ಕಿಟ್ಟು, ಐಸ್ ಕ್ರೀಮ್ ಕಿಟ್ ಈ ಥರದ್ದೊಂದು ಸಿಗುತ್ತೆ. ನೀವು ಇದರೊಳಗೆ ಜ್ಯೂಸ್ ಕುಡಿಯಲ್ಲ ಅನ್ನೋ ಮಕ್ಕಳಿಗೆ ಇದರೊಳಗೆ ಜ್ಯೂಸನ್ನ ಹಾಕಿ ಸ್ವಲ್ಪ ಫ್ರೀಝರಲ್ಲಿ ಇಟ್ಬಿಟ್ರೆ ಅದು ಐಸ್ ಕ್ರೀಮ್ ಥರ ಆಗುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಪ್ರಾಡಕ್ಟು. ಇದರಿಂದ ಮಕ್ಕಳಿಗೆ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ತುಂಬ ಕೆಮಿಕಲ್ಸ್, ಕಲರ್ಸು ಅದೆಲ್ಲ ಹಾಕಿ ಐಸ್ ಕ್ರೀಮ್ ಎಲ್ಲ ಮಾಡಿರ್ತಾರೆ. ಅದನ್ನು ತಿನ್ನೋದ್ರಿಂದ ಆರೋಗ್ಯನೂ ಸಹ ಹಾಳು. ಸೊ ಈ ಥರ ಮನೆಯಲ್ಲಿ ಮಾಡೋದೇ ಬೆಸ್ಟು. ಬಜೆಟ್ ಫ್ರೆಂಡ್ಲಿ ಇದೆ ಇದು, ಆರಾಮಾಗಿ ತೊಗೋಬೋದು. ಏನೊಂದು 150ನೋ 160ನೋ ಅಷ್ಟೇ ಇದ್ರದ್ರ ರೇಟ್ ಬಂದು. ಆನ್ಲೈನಲ್ಲಿ ತೊಗೊಂಡಿದ್ದು. ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಂಗೆ ಕೆಲವೊಂದು ಜ್ಯೂಸ್ ಕುಡಿಯಲ್ಲ ಅಂತಂದರೆ ನಾನು ಇದೇ ಟೈಪ್ ಮಾಡ್ತೀನಿ. ಸಮ್ಮರಲ್ಲಿ ಇದೇ ಬೆಸ್ಟು ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಓಕೆನಾ? ಓಕೆ, ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Bye, see you, take care.